Okay okay.
बोलो भारत माता के, बोलो भारत माता के, बोलो भारत माता के।
ಬನ್ನಿ ಬನ್ನಿ. ವಾಜಪೇಯಿ ಜನ್ಮದಿನಾಚರಣೆ ಮಾಡ್ತಾ ಇದ್ದೀರಿ, ಹೇಳಿ ಸರ್.
ವಾಜಪೇಯಿ ಅವರು ನಮ್ಮ ದೇಶ ಕಂಡ ಅತ್ಯಂತ ಉತ್ತಮ ಪ್ರಧಾನಿ. ಇಡೀ ನಮ್ಮ ಸ್ವತಂತ್ರ ಭಾರತ ಬಂದಾಗಿನಿಂದ ಇಲ್ಲಿಯವರೆಗೂ ನಾವು ಕಂಡಂಥ ಉತ್ತಮ ಪ್ರಧಾನಿ, ಅಜಾತ ಶತ್ರು. ಯಾವುದೇ ರಾಜಕೀಯ ಪಕ್ಷಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ಅವರ ದೂಷಣೆ ಮಾಡೋಂಥ ಪ್ರಮೇಯ ಇದುವರೆಗೂ ಅವರು ಕೊಟ್ಟಿರಲಿಲ್ಲ. ಅವರು ಇಲ್ಲಿಗೆ ನಮ್ಮನ್ನು ಆಗಲಿ 7 ವರ್ಷಗಳಾಗಿದ್ದಾವೆ. ಆದರೂ ಇವತ್ತಿಗೂ ಅವರನ್ನು ಸಾವಿರಾರು ಕಡೆ ಸ್ಮರಣೆ ಮಾಡುವಂಥ ಕೆಲಸ ನಮ್ಮ ಪಾರ್ಟಿ ಪಕ್ಷದವರು ಕಾರ್ಯಕರ್ತರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಇಷ್ಟು ವರ್ಷ ಕಾಲಾಧೀನರಾಗಿ ಕೂಡ ಇಷ್ಟೊಂದು ನೆನಪಿಸ್ಕೋತಾರೆ ಅಂತಂದರೆ ಅವರು ಒಬ್ಬ ಒಬ್ಬ ರಾಜಕಾರಣಿ ಅಂದರೆ ಅವರು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು. ಆಗ ಅವರು ಅಧಿಕಾರದಲ್ಲಿದ್ದ ಕಾಲದಲ್ಲಿ ಒಂದು ಸರಿ 13 ದಿವಸ ಇದ್ದರು. ಒಂದು ಮತ್ತೆ ಅವರು ಒಂದೇ ಒಂದು ಬಹುಮತದಿಂದ ಒಂದೇ ಒಂದು ಓಟಿನಿಂದ ಅವರು ನನಗೆ ಬೇಡ ಅಂತೇಳಿ ತಿಳಿಸಿ 13 ದಿವಸ ಪ್ರಧಾನಿಯಾದರು. ಅದಾದ ನಂತರ ಮತ್ತೆ 13 ತಿಂಗಳು ಪ್ರಧಾನಿಯಾಗಿದ್ದರು. ಅದಾದ ನಂತರ 5 ವರ್ಷದಲ್ಲಿ ಪ್ರಧಾನಿಯಾಗಿ ಮುಂದುವರೆದರು. ಆ 5 ವರ್ಷದಲ್ಲಿ ನಮ್ಮ ಭಾರತದ ಉನ್ನತಿ ಕಂಡಿರೋದು ಅವರು 5 ವರ್ಷದಲ್ಲಿ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ಗ್ರಾಮ ಸ್ವರಾಜ್ ಇರ್ಬೋದು, ಮತ್ತು ಮಹಿಳೆ ಸಬಲೀಕರಣ ಇರ್ಬೋದು. ಅದೇ ರೀತಿಯಾಗಿ ಲಾವರ್ಗೆ ಈಗ ಎಲ್ಲ ಕೋಮುದಳ್ಳೂರಿ ಎಲ್ಲ ಕಚ್ಚಾಡ್ತಾ ಇರೋ ಇದರಲ್ಲಿ ಅವರು ಲಾವರ್ಗೆ ಬಸ್ ಬಿಟ್ಟು ಸೌಹಾರ್ದತೆಯನ್ನು ಕೋರಿದಂಥ ಏಕೈಕ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರನ್ನು ಸ್ಮರಿಸೋಕ್ಕೆ ಹೆಮ್ಮೆ ನಮಗಿದೆ. ಅವರು ಯಾವತ್ತೂ ನಮ್ಮನ್ನು ಆಗಲಿಲ್ಲ, ಆಗಲಿ ಹೋಗೋದಿಲ್ಲ. ಅವರ ಮಾಡಿರೋ ಕಾರ್ಯಗಳು ಯಾವತ್ತಿಗೂ ಚಿರ ಆಗಿ ಉಳಿತವೆ ಅಂತೇಳಿ ನಾನು ಈಗ ಸಮಯದಲ್ಲಿ ಬಳಸಿದ್ದೇನೆ.
Okay sir, thank you.
ಇವತ್ತು ನಮ್ಮ ದೇಶದ ನೆಚ್ಚಿನ ಮಾಜಿ ಪ್ರಧಾನಮಂತ್ರಿಗಳಾದಂಥ ಅಜಾತ ಶತ್ರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಇವತ್ತು.
ಕಾಫಿ ತಗೊಳ್ಳಿ.
ಇವತ್ತು ಇಡೀ ದೇಶಾದ್ಯಂತ ಹೇಳಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ನಾಗರಿಕರಿಗೆ, ಸಾರ್ವಜನಿಕರ ಅನುಕೂಲವಾಗೋ ರೀತಿಯಲ್ಲಿ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಇಡೀ ಪಕ್ಷ ಉತ್ತರ ಪ್ರದೇಶದಲ್ಲಿ ಕೂಡ ಸುಮಾರು ಎಕರೆಗಳಲ್ಲಿ ಉದ್ಯಾನವನ ಸ್ಥಾಪನೆ ಮಾಡಿರೋದು. ಹಿಂದೆ ಕಸ ಬೀಳ್ತಾ ಇದ್ದಂಥ ಜಾಗದಲ್ಲಿ ಒಳ್ಳೆಯ ಉದ್ಯಾನವನಗಳನ್ನೆಲ್ಲ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಇವತ್ತು ಭಾಳ ಅದ್ಧೂರಿಯಿಂದ ಎಲ್ಲ ಕಾರ್ಯಕರ್ತರು, ಪಕ್ಷದ ಎಲ್ಲ ಕಾರ್ಯಕರ್ತರು, ಸಾರ್ವಜನಿಕರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಅವರ ಮಾರ್ಗದರ್ಶನ, ಅವರು ಒಂದು ಪ್ರಧಾನಮಂತ್ರಿಯಾಗಿ, ವಿದೇಶಾಂಗ ಸಚಿವರಾಗಿ ಒಳ್ಳೆಯ ಯೋಜನೆಗಳನ್ನು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅವ್ರನ್ನ ನಾವು ಪ್ರತಿದಿನ, ಪ್ರತಿ ಕ್ಷಣ ಅವ್ರನ್ನ ಸ್ಮರಣೆ ಮಾಡಬೇಕು ಅಂತ ಒಂದು ಯೋಜನೆಗಳನ್ನು ಅವರು ಕೊಟ್ಟು ಇವತ್ತು ಅವರು ನಮ್ಮ ಮುಂದೆ ಇಲ್ಲ, ಆದರೂ ಕೂಡ ಅವರು ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಇದೇ ಒಂದು.